ಹಾರೂಗೇರಿ ಪಟ್ಟಣದಲ್ಲಿ ಜಾನಪದ ಜಾತ್ರೆ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾಲೇಜು ಮತ್ತು ಐಕ್ಯೂಎಸ್ಸಿ ಅಡಿಯಲ್ಲಿ ಸಾಂಸ್ಕೃತಿಕ ಘಟಕ ಹಾಗೂ ಕನ್ನಡ ವಿಭಾಗದಿಂದ ಹಮ್ಮಿಕೊಂಡಿದ್ದ ಜಾನಪದ ಜಾತ್ರೆ ಕಾರ್ಯಕ್ರಮ ಜರುಗಿತು. ಹಾರೂಗೇರಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಚನ್ನವೃಷಭೇಂದ್ರ ದೇವರ ಕೊಂಡಜ್ಜನವರ ಮಠದಿಂದ ಜನಪದ ಜಾತ್ರೆಯಲ್ಲಿ ಎತ್ತಿನ ಬಂಡೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿದ್ಯಾರ್ಥಿನಿಯರ ಆರತಿ ಕುಂಭ ಹೊತ್ತು ಭವ್ಯ ಮೆರವಣಿಗೆ ಮೂಲಕ ಸಂಚರಿಸಿ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜು ಆವರಣಕ್ಕೆ ಆಗಮಿಸಿದರು. ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷ ಬಸವರಾಜ ಅರಕೇರಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯರು ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಭಾವಚಿತ್ರ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಬೇಕೆಂದು ವಿನಂತಿ. ದಯವಿಟ್ಟು ಎಲ್ಲ ಅತಿಥಿಗಳು, ಉದ್ಘಾಟಕರು ವೇದಿಕೆ.
ಅತಿಥಿಗಳ ಪರಿಚಯ ಮಾಡಿಕೊಟ್ಟ ಪೂಜಾ ಮೆಕ್ಕಳ.
ಸೊ ಪ್ರಾರಂಭದಲ್ಲಿ ಈ ಗ್ರಾಮ ಆರಾಧ್ಯ ದೇವರಾದಂಥ ದೇವರನ್ನ ನನ್ನ ಮನದಲ್ಲಿ ಸ್ಮರಿಸುತ್ತಾ, ಅಂತ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಉಪನ್ಯಾಸಕ ಮಿತ್ರರೇ ಹಾಗೂ ಈ ಕಾಲೇಜಿನ ಮಾಹಿತಿಯನ್ನು ಮತ್ತು ಜಾನಪದ ಜಾತ್ರೆಯ.
ಜನಪದ ಜನಪದ ಅಂದರೆ ಬಾಯಿಯಿಂದ ಬಾಯಿಗೆ ಬಂದಿರತಕ್ಕಂತಹ ಜನಪದ. ಈ ನಾಡಿನಲ್ಲಿ ಜನಪದ ಸಾಹಿತ್ಯದ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಈ ಒಂದು ಜನಪದದ ಅರಿವು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಮೂಡಬೇಕು ಅನ್ನೋ ಒಳ್ಳೆಯ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತಿನ ದಿನ ನನಗ ಒಂದ ಹುಮ್ಮಸ್ ಬರ್ತಾ ಇದೆ. ಯಾಕಂದ್ರೆ ನಾನು ಇದೇ ಸ್ಕೂಲ್ನಲ್ಲಿ ಕಲ್ತಾವ, ಅಂದ್ರೆ ಕನ್ನಡ ಶಾಲೆಯಲ್ಲಿ ಕಲ್ತಾವ. ಈ ಜನಪದದ ಒಂದ ತಮ್ಮ ಮುಂದೆ.
ನಿಮ್ಮ ಶಾಲೆ ಒಳಗೆ ಇವತ್ತು ಕಾರ್ಯಕ್ರಮ?
ನಮ್ದು ಇವತ್ತು ಜನಪದ ಜಾತ್ರೆ ಅಂತೇಳಿ ಉತ್ಸವ ಮಾಡಿದ್ದೀವಿ ರೀ. ಇದೊಂದು ದೊಡ್ಡ ಖುಷಿ ಸಂದರ್ಭ ಅಂತ ಹೇಳ್ರೂ ಕಡಿಮೆನ ರೀ. ಇದೊಂದು ದೊಡ್ಡ ಹಬ್ಬದ ಥರ ಸೆಲೆಬ್ರೇಟ್ ಮಾಡಿ ಎಲ್ಲ ಸರ್ ವತಿಯಿಂದ ಪರ್ಮಿಷನ್ ಕೊಟ್ಟರು, ನಾವು ಮಾಡ್ತೀವಿ ಅಂತೇಳಿ ಖುಷಿಲೇ ಮಾಡಿದ್ವಿ ರೀ ಎಲ್ಲರೂ ಸೇರಿ. ಅವು ಅವರು ಸಹ ಎಲ್ಲದಕ್ಕೂ ಪ್ರೋತ್ಸಾಹ ಮಾಡಿದ್ರು. ನಾವು ಏನು ಮಾಡ್ತೀವಂದ್ರೆ ಹ್ಞೂ ಮಾಡಿರಿ, ಆಗುತ್ತಾ ನಿಮ್ದ ಏನಾದ್ರು ಒಂದು ಖುಷಿ ಸಂದರ್ಭ, ನಮ್ಮಲ್ಲೂ ಕಾಲೇಜಲ್ಲಿ ಚೇಂಜಸ್ ಇರಲಿ ಅಂತೇಳಿ ಹೇಳಿದ್ರಿ. ಎಲ್ಲರೂ ಸೇರಿ ಒಟ್ಟಿಗೆ ಕೂಡಿ ಎಲ್ಲ ಖುಷಿಲೇ ಮಾಡ್ಕೊಂಡು ಫೀಸ್ ಕಲೆಕ್ಟ್ ಮಾಡಿಕೊಂಡು ಖುಷಿಯಿಂದ ಮಾಡಿದ್ವಿ ರೀ. ಇಡೀ ಊರೆಲ್ಲ ಒಂದು ಸ್ವಲ್ಪ ಖುಷಿ, ಅಲ್ಲಿಂದ ರೌಂಡ್ ಹಾಕೊಂಡು ಮೆರವಣಿಗೆ ಮಾಡಿಕೊಂಡು ಗೆಸ್ಟ್ಗಳನ್ನ welcome ಮಾಡ್ಕೊಂಡೀವಿ ರೀ ಎತ್ತಿನ ಗಾಡಿಗಳ ಮೂಲಕ. ಕುಂಭ ಒಂಥರ ಕುಂಭ ತಗೊಂಡು ಅಲ್ಲಿಂದ ಡೊಳ್ಳಿನ ಹಾಡ ಮೂಲಕ ಅಲ್ಲಿಂದ ಮಾಡ್ಕೊಂಡು ಊರೆಲ್ಲ ಒಂದು ಸ್ವಲ್ಪ ರೌಂಡ್ ಹಾಕೊಂಡು ಬಸ್ ಸ್ಟ್ಯಾಂಡಿಂದ ಅಲ್ಲಿ ಗ ಮಠದವರೆಗೂ ರೌಂಡ್ ಹಾಕೊಂಡು ಬಂದೀವಿ ರೀ.
ಯಾವ ಕಾಲೇಜು?
ಇದು ಗೌರ್ಮೆಂಟ್ ಹಾರೂಗೇರಿ ಫಸ್ಟ್ ಗ್ರೇಡ್ ಕಾಲೇಜ್.
ಇಲ್ಲ, ಈಗ ಕೆಲವೊಂದು ಜಾನಪದ ಜಾತ್ರೆ ಅನ್ನೋದು ವಿಶೇಷತೆ ಏನು?
ಜನಪದ ಜಾತ್ರೆಯನ್ನ ಹಳ್ಳಿಯ ಸೊಗಡನ್ನ ಎತ್ತಿ ತೋರಿಸ್ತತ್ರಿ. ಈಗ ಟ್ರೆಂಡ್ ಈಗ ಈ ಕಲಿಯುಗದಾಗ ಹಳ್ಳಿ ಹಳ್ಳಿತನ ಒಂದು ಸ್ವಲ್ಪ ಮರ್ತೈತ್ರಿ. ಎಲ್ಲ ಈಗ ಫುಲ್ ಪ್ಯಾಷನ್ ಬಂದು ಈಗ ಯುವಕರು ಬಂದು ಎಲ್ಲ ಚೇಂಜ್ ಆಗತ್ತಾರ. ಈ ಹಳ್ಳಿದನ್ನ ನಾವು ಪ ಮೊದಲಿನ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗುವಂಥ ಕಾರ್ಯಕ್ರಮ ಸಂಬಂಧ ಇದನ್ನೆಲ್ಲ ಉತ್ಸವನ.
ಶಿಕ್ಷಣ ಇಲಾಖೆಯ ನಿರ್ದೇಶನದನ್ವಯ ನಮ್ಮ ಮಹಾವಿದ್ಯಾಲಯದಲ್ಲಿ ಇಂದು ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಇವತ್ತು ಜಾನಪದ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಜಾನಪದ ಜಾತ್ರೆಯಲ್ಲಿ ಮಹಾವಿದ್ಯಾಲಯದ ಮೂರುನೂರ ನಲವತ್ತೊಂದು ವಿದ್ಯಾರ್ಥಿಗಳು ಹಾಗೂ ಮಹಾವಿದ್ಯಾಲಯದ ಬೋಧಕೇತರ ಸಿಬ್ಬಂದಿಯವರು ಹಾಗೂ ಕಾಲೇಜು ಆಡಳಿತ ಸಿಬ್ಬಂದಿಯವರು ಭಾಗವಹಿಸಿದ್ದಾರೆ. ಇದರ ಒಂದು ಉದ್ದೇಶ ವಿದ್ಯಾರ್ಥಿನಿಯರಿಗೆ ಒಂದು ನಮ್ಮ ಸಂಸ್ಕೃತಿ, ನಮ್ಮ ಸೊಬಗು ಇದನ್ನು ಪರಿಚಯ ಮಾಡುವುದು. ಅದರ ಜೊತೆಗೆ ಮಹಾವಿದ್ಯಾಲಯದ ಒಂದು ಈ ಪ್ರವೇಶಾತಿ ಆಂದೋಲನ ಅಭಿಯಾನವನ್ನು ಮಾಡಿ ಮಹಾವಿದ್ಯಾಲಯದ ಒಂದು ಅಡ್ಮಿಷನ್ ರೇಷಿಯೋವನ್ನು ಹೆಚ್ಚು ಮಾಡುವುದು. ಈ ನಿಟ್ಟಿನಲ್ಲಿ ಮಹಾವಿದ್ಯಾಲಯ ಒಂದು ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ.